ಬೈಕ್, ಕಾರು, ಆಟೋ ಸೇರಿದಂತೆ ನಿಮ್ಮ ವಾಹನಗಳನ್ನ ನೋಂದಣಿ ಮಾಡಿಸಿ ವಾಹನಗಳನ್ನ ಓಡಿಸುವವರು ಚಾಲನಾ ಪರವಾನಗಿ ಪಡೀರಿ ಅಂತ ಪೊಲೀಸರು ಎಷ್ಟೇ ಸೂಚಿಸಿದ್ರೂ ಆ ಊರಿನ ಜನ ಕ್ಯಾರೆ ಅನ್ಲಿಲ್ಲ. ಇದರಿಂದ ಅಸಮಾಧಾನಗೊಂಡ ಪೊಲೀಸರು ಏನ್ ಮಾಡ್ತಿದ್ದಾರೆ ಗೊತ್ತಾ? ಬನ್ನಿ ನೋಡೋಣ.
ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿರೋ ಚಿಕ್ಕಬಳ್ಳಾಪುರದಲ್ಲಿ ಮನೆಗೊಂದು ಸೈಕಲ್ ಇರದೆ ಹೋದ್ರೂ ಮನೆಗೊಂದು ಬೈಕು, ಕಾರುಗಳು ಇವೆ. ಆದ್ರೆ ಇರೋ ಕೆಲವು ವಾಹನಗಳಿಗೆ ಸಾರಿಗೆ ಇಲಾಖೆಯಲ್ಲಿ ನೋಂದಣಿಯೇ ಆಗಿಲ್ಲ. ಇನ್ನು ಗಾಡಿ ಓಡಿಸೋ ಸವಾರರಿಗೆ ಡ್ರೈವಿಂಗ್ ಲೈಸೆನ್ಸೇ ಇಲ್ಲ. ಇದನ್ನರಿತ ಚಿಕ್ಕಬಳ್ಳಾಪುರ ಪೊಲೀಸರು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದವರಿಗೆ ಡಿಎಲ್ ಕೊಡಿಸುವ ಅಭಿಯಾನ ಹಮ್ಮಿಕೊಂಡಿದ್ದಾರೆ.
ಇದು ಸಾಫ್ಟ್ವೇರ್ ಬೈಕು ಇದು ಮಾಹಿತಿ ಕೊಡುತ್ತೆ ನಮ್ಮ ಟ್ರಾಫಿಕ್ ರೂಲ್ಸ್ ಬಗ್ಗೆ, ಮತ್ತು ನಾವು ಯಾವ ಥರ ಫಾಲೋ ಮಾಡಬೇಕು, ಆಮೇಲೆ ನಾವು ಗಾಡಿ ಓಡಿಸ್ಬೇಕಾದಾಗ ಏನೇನು ಪ್ರಿಕಾಷನ್ಸ್ ತಗೊಳ್ಬೇಕು. ಇದು ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಾಗಿ ಗಾಡಿ ಹಿಡಿಯೋದಕ್ಕೆ ಮುಂಚೆ ಇದು ನಮಗೆ ಏನೇನು ಟ್ರಾಫಿಕ್ ರೂಲ್ಸು ಅಥವಾ ನಾವು ರೇರ್ ಮಿರರ್ ಹೆಂಗೆ ನೋಡಬೇಕು, ಸ್ಟಾರ್ಟಿಂಗ್ ಹೆಂಗೆ, ರೈಟು ಟರ್ನು ಲೆಫ್ಟು, ಇದು ಗಾಡಿ ಹಿಡಿಯೋಕ್ಕೆ ಮುಂಚೆ ತುಂಬ ಅನುಕೂಲವಾಗಿದೆ.
ಬೈಕ್ ಕಲಿಯಲು ಆಸಕ್ತಿಯುಳ್ಳವರಿಗೆ ಅತ್ಯಾಧುನಿಕ ಮಾದರಿಯ ಕಂಪ್ಯೂಟರ್ ತಂತ್ರಜ್ಞಾನವುಳ್ಳ ಸಿಮ್ಯುಲೇಟರ್ ಯಂತ್ರವೊಂದನ್ನ ತರಿಸಲಾಗಿದ್ದು, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ತರಬೇತಿ ನೀಡಲಾಗ್ತಿದೆ. ಸ್ವತಃ ಎಸ್ಪಿ ಚೈತ್ರ, ಡಿಸಿ ದೀಪ್ತಿ ಚಾಲನಾ ತರಬೇತಿ ಯಂತ್ರದ ಮೇಲೆ ಕುಳಿತು ಬೈಕ್ ಓಡಿಸಿ ಸಂಚಾರಿ ನಿಯಮಗಳ ಬಗ್ಗೆ ಅರಿವು ಮೂಡಿಸಿದ್ರು. ಇನ್ನು ಈ ಸಿಮ್ಯುಲೇಟರ್ ಯಂತ್ರ ಸಂಚಾರಿ ನಿಯಮಗಳು, ವಾಹನಗಳ ಮಾದರಿ, ಡೇ ಅಂಡ್ ನೈಟ್ ಹಾಗೂ ಫಾಗ್ ಸಂದರ್ಭಗಳಲ್ಲಿ ಹೇಗೆ ಬೈಕ್ ಓಡಿಸಬೇಕೆಂಬ ಸೂಚನೆಗಳ ಬಗ್ಗೆ ಮಾಹಿತಿ ನೀಡುತ್ತೆ. ಪೊಲೀಸರ ಈ ಉತ್ತಮ ಕಾರ್ಯಕ್ಕೆ ಜಿಲ್ಲಾಧಿಕಾರಿ ಮೆಚ್ಚುಗೆ ಸೂಚಿಸಿದ್ದಾರೆ.
ಇವತ್ತು ನಾನು ಸಹ ಅದನ್ನು ಟ್ರೈ ಮಾಡಿದ್ದೇನೆ, ತುಂಬ ಯೂಸ್ಫುಲ್ ಆಗಿದೆ. ಯಾರು ಮೊದಲ ಸರ್ತಿ ಈಗ ಬೇಸಿಕಲಿ ಲರ್ನಿಂಗ್ ಲೈಸೆನ್ಸ್ ಪಡೆಯುವಾಗ ಹೋಗ್ತಾರೆ, ಆವಾಗ ಅವರಿಗೆ ಏನು ಮಾಹಿತಿ ಇರಲ್ಲ. ಅಂದರೆ ಲರ್ನಿಂಗ್ ಮುಂಚೆನೇ ಅವರಿಗೆ ಲೈಸೆನ್ಸ್ ಪಡಿಬೇಕಾಗ್ತದೆ. ಅದಕ್ಕೆ ಫಸ್ಟ್ ಟೈಮ್ ಅವರು ಈ ಸಿಮ್ಯುಲೇಟರ್ನಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ ಅವರಿಗೆ ಅನುಕೂಲ ಆಗಬಹುದು. ಒಳ್ಳೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ನನ್ನ ಶುಭಾಶಯ.
ನಿಮ್ಮ ಗಾಡಿಗೆ ಅದಿಲ್ಲ ಇದಿಲ್ಲ, ನಿಮ್ಮ ಲೈಸೆನ್ಸ್ ಎಲ್ಲಿ ಅಂತ ಹೇಳಿ ಫೈನ್ ಹಾಕುವ ಬದಲು ವಾಹನ ಸವಾರರಿಗೆ ಡ್ರೈವಿಂಗ್ ಲೈಸೆನ್ಸ್ ಸೇರಿದಂತೆ ವಾಹನಗಳ ನೋಂದಣಿಯನ್ನು ಮಾಡಿಸಲು ಸ್ವತಃ ಚಿಕ್ಕಬಳ್ಳಾಪುರ ಪೊಲೀಸರು ಮುಂದಾಗಿರೋದಕ್ಕೆ ಸಾರ್ವಜನಿಕ ವಲಯದಲ್ಲೂ ಮೆಚ್ಚುಗೆ ವ್ಯಕ್ತವಾಗಿದೆ. Bhimappa Patil, T V nine, Chikkaballapur.